ನಿನ್ನ ಪೂರ್ವದಲ್ಲಿ ನಟನೆ ನಾಟಕದ ಮುಖಾಂತರ ಪ್ರಾರಂಭ ಆದದ್ದನ್ನು ನೆನಪಿಸಿಕೊಂಡು ಇನ್ನೂ ಈ ಕಲೆಯನ್ನು ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದೆಯಲ್ಲ, ಇದು ನಿನ್ನ ಮಾನಸಿಕತೆಯಲ್ಲಿ ಎಂಥ ನಿನ್ನ ಭಾವನೆ ಇದೆ. ನಟನೆ ಅಂದ್ರೆ ಭಕ್ತಿ, ಗೌರವ, ಪೂರ್ತಿ ತನ್ನ ದೇಹ, ಶರೀರ, ಮನಸ್ಸನ್ನು ಅದ್ರ ಜೊತೆಗೂಡಿಸಿ ಆ ಪಾತ್ರದಲ್ಲಿ ಪಾತ್ರಧಾರಿ ಆಗುದಂದ್ರೆ ಆ ಪಾತ್ರಧಾರಿ ಆಗೋದಿಲ್ಲ, ನಿಜವಾದ ಬದುಕೇ ಏನೋ ತೋರಿಸ್ತಾಳೇನೋ ಉಮಾಶ್ರೀ ಸಹೋದರಿ ಅಂತೇಳಿ ನನ್ನ ಭಾವನೆ ಇತ್ತು. ಭಾರಿ ಅದ್ಭುತ. ನಾನು ಏನನ್ನು ಹೇಳ್ಬೇಕನ್ನೋದು ಅರ್ಥ ಆಗ್ತಾ ಇಲ್ಲ. ಬಟ್ ಈ ಕಂಪನಿಯವರು ವರ್ಷ ಕರ್ಸಿರ್ತಾನಂತ ನಮ್ ಜನ ಯಾರು ಇಲ್ಲಿ ನೋಡ್ತಿದ್ದೀರಲ್ಲ, ಬೆಂಗಳೂರವರು ನೋಡ್ತಿದ್ರು, ಆ ಕಂಪ್ನಿಯವರಿಗೆ ನಾ ಅಭಿನಂದನೆ ಹೇಳ್ತೀನಿ. ರೇವತಿ ರಾಜನ ಒಳ್ಳೆ ಕೆಲಸ ಮಾಡಿದೆ. ಇತ್ತಿತ್ತಲಾಗಿನ ನಟನೆಗಳನ್ನು ನಾವು ನೋಡಿದ್ದೀವಿ, ಸಿನಿಮಾದಲ್ಲಿ ನೋಡಿದ್ದೀವಿ, ನಾಟಕದಲ್ಲಿ ನೋಡಿದ್ದೀವಿ. ಬರೇ ಅಶ್ಲೀಲ ಶಬ್ದಗಳ ಕುಣಿತ, ಹಾಡು, ನಟನೆ ಅಂದ್ರೂ ಹಿಂಗಿರುತ್ತೆ ಅಂತಕ್ಕಂಥ ತೋರಿಸಿಕೊಟ್ಟಂತ ಉಮಾಶ್ರೀ ಅವರೇ, ನಿನಗೂ ಧನ್ಯವಾದಪ್ಪ. ನಮ್ಮ ಜನಾಂಗಕ್ಕೆ ಇಲ್ಲೆಲ್ಲ ತಂದು ತೋರಿಸಿದ್ರು ನೋಡಿ. ನಮ್ಮ ಸ್ವಾಮೀಜಿ, ಅಧಿಕಾರಿಗಳು, ನಮ್ಮ ಜೆ ಟಿ ಪಾಟೀಲ್ರು, ಚಿನ್ನಕಟ್ಟಿ ಅವರು, ಆ ಮುಖ್ಯಮಂತ್ರಿಗಳು ನಾಳೆ ಬರ್ತಾರೆ, ಅದೆಲ್ಲ ತಯಾರಿ ನಮ್ಮ J G S Patil role ಇದೆ. ಮುಖ್ಯಮಂತ್ರಿಗಳ ತಯಾರಿ ಒಂದೊಂದು ಕ್ಷಣ ಇಂಪಾರ್ಟೆಂಟ್. ಅಲ್ಲಿ ಇಲ್ಲಿ ಹೋಗ್ಬೇಕು, ಒಂದ್ ಹತ್ತು ನಿಮಿಷ ಕೂತು ಹೋಗ್ಬೇಕನ್ನೋ ಒಬ್ರು ಏಳ್ರಿ ಹೋಗೋಣ ಅನ್ನಲಿಲ್ಲ. ಅದು ನಟನೆ, ಅದು ಪಾತ್ರದ ಒಂದು ಪ್ರಮುಖ ವಿಷಯ ಅಂತಕ್ಕಂಥದ್ದನ್ನು ಹೇಳಿ ನಿನಗೂ ನನ್ನ ಅಭಿನಂದನೆ. ಈ ಕರೆಸಿ ತೋರಿಸ್ತಕ್ಕಂಥ ಕಂಪನಿ ಮಾಲಕರಿಗೆ ನನ್ನ ರಂಗ ಸಂಪದ ತಂಡ ನಿಮ್ ಜೊತೆ ಎಲ್ಲ ಬಂದಿದ್ದಾರೆ, ಅವರೆಲ್ಲರಿಗೂ ನನ್ನ ವಿಶೇಷ.
ಸಚಿವರಿಗೆ ಜೇವರ್ಗಿ ರಾಜನವರು ಗೌರವವನ್ನ ಸಮರ್ಪಣೆ ಮಾಡ್ತಾರೆ. ಈಗ ಅಣ್ಣ ಶೆಟ್ಟಿ ಪಾಟೀಲ್ ಒಂದೆರಡು ಹಿತನುಡಿಗಳು.
ಸಹೋದರಿ ಉಮಾಶ್ರೀ ಅವರ ನಟನೆಯ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯದ ಜನರಿಗೆ ಹೇಳುವುದೆಂದರೆ, ಸೂರ್ಯನ ಪರಿಚಯಿಸಿದಂತೆ ರಾಷ್ಟ್ರಮಟ್ಟದ ಖ್ಯಾತಿಯನ್ನು ಹೊಂದಿರುವಂತಹ ಸಹೋದರಿ ಉಮಾಶ್ರೀ ಅವರು ನಟನೆಯಲ್ಲಿ, ರಾಜಕೀಯ ರಂಗದಲ್ಲಿ, ಸಮಾಜದಲ್ಲಿ ಅತ್ಯಂತ ಒಳ್ಳೆಯ ಗೌರವವನ್ನು, ಎತ್ತರದ ಸ್ಥಾನ ಹೊಂದಿರುವಂತಹ ಸಹೋದರಿ ಉಮಾಶ್ರೀ ಅವರು ಕೇವಲ ನಟನೆ ಅಲ್ಲ, ಒಳ್ಳೆಯ ಸಚಿವರಾಗಿ, ಶಾಸಕರಾಗಿ ನಮ್ಮ ಜೊತೆಗಿದ್ದಾರೆ. ಇವತ್ತು ರಂಗ ಯಾವುದು ನಿಮ್ದಿದು?
ರಂಗ ಸಂಪದದವರು ಉಮಾಶ್ರೀ ಅವರು ಕರ್ಕೊಂಡು ನಮ್ಗೆ ಪರಿಚಯ ಮಾಡ್ಯಾರ, ನಮ್ಮವರು ನಮಗೆ ಪರಿಚಯ ಮಾಡಿದ್ರು, ನಮ್ಮವರಾಗಿದ್ದಾರೆ ಅವರು. ಅವ್ರ ಕರೆಸಿ ನೀವು ನಮ್ಮವರಲ್ಲ, ನಮ್ಮವರು ನಮಗೆ ಪರಿಚಯ ಮಾಡಿಸಿಕೊಟ್ಟಿದ್ದೀರಿ. ಆದ್ರೆ ನಾವು ತಿಮ್ಮಾಪುರ ಅವರು ನಮ್ ಜಿ ಎಸ್ ಪಾಟೀಲ್ ಬರ್ತಾರಂತ ಗೊತ್ತಿದ್ದಿದ್ದಿಲ್ಲ. ಇವತ್ತೆಲ್ಲ ನಮ್ಮ ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಬಂದಿದ್ದಾರೆ. ಒಂದು ಹತ್ತು ನಿಮಿಷ ಉಮಾಶ್ರೀ ಕರೆದಿದ್ದಾರೆ, ಅವ್ರಿಗೆ ಗೌರವ ಕೊಡುವ ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಒಂದು ಹತ್ತು ನಿಮಿಷ ಬಂದು ಹೋಗೋಣ ಅಂತ ತಿಳ್ಕೊಂಡು ಬಂದು ಹೋದ ಬಂದು ಕುಂತ ಬಳಕ ನಮ್ಮ ಮನೆಯವ್ರು ಬಂದಾರೆ. ಒಬ್ಬರೇ ಬಂದಿಲ್ಲ. ಅದಕ್ಕೆ ಓಕೆ, ನಿಜವಾಗಿ ಸಂತೋಷ ಆಗಿದೆ. ಸಿನಿಮಾ ಟಿವಿ ಒಳಗ ನೋಡ್ತಾ ಇದ್ವಿ. ಇವತ್ತ ನಾಟಕ ನನ್ನ ಇನ್ನೊಂದು ಉಮಾಶ್ರೀ, ನಾನು ನಾಟಕ ನೋಡುವುದು ಮೊದಲನೇದು. ಇಲ್ಲಿ ನಮ್ಮೂರು ಹಿಡ್ಕೊಂಡು ಎಲ್ಲೇ ನಾಟಕ ಆದ್ರೂ ಸಹಿತ ಪ್ರತಿಯೊಂದು ಊರೊಳಗೆ ನಮ್ಮ ಕಾರಣ ಹೆಸರಾಕಿರ್ತಾರೆ, ಎಲ್ಲಿ ಹೋಗುದಿಲ್ಲ. ಆದ್ರೆ ಇದನ್ನ ನಮ್ಮ ತಂಗಿ ಉಮಾಶ್ರೀ ಅವರು ನಾಟಕ ಮಾಡ್ತಾರ, ಅವರು ಪ್ರದರ್ಶನ ನೋಡೋಣ ಅಂತ ಹುಮ್ಮಸ್ಸಿಂದ ಬಂದಿದ್ದಕ್ಕೆ ನಮಗೆ ಸಂತೋಷ ಆಗಿದೆ. ಧನ್ಯವಾದಗಳು.
ರಾಜಣ್ಣನವರು ನಮ್ಮ ಅಣ್ಣ ಜೆ ಟಿ ಪಾಟೀಲ್ರಿಗೆ ಗೌರವವನ್ನ ಸೂಚಿಸಬೇಕು ಅಂತ ನಾನು ಕೇಳ್ಕೊತೇನೆ. ಕೈಗೆ ಕೊಡು, ಕೈಗೆ ಕೊಡು, ಕೈಗೆ ಇಸ್ಕೊಳ್ಳಿ, ಅವ್ರು ಹಾಕಿಸ್ಕೊಳ್ಳೋದಿಲ್ಲಂತೆ. ಪಾಟೀಲ್ರೆ ನೀವೊಂದೆರಡು ಮಾತು ಹೇಳಮ್ಮ, ಮಾತಾಡಿ. ಆಗ್ಲಿ, ಮುಂದೆ ಏನ್ ತೊಂದರೆ ಇಲ್ಲ, ಎರಡು ನಿಮಿಷ.
ಇವತ್ತು ಈ ಸುಪ್ರಸಿದ್ಧ ಬನಶಂಕರಿ ದೇವಿ ಜಾತ್ರೆಯಲ್ಲಿ ನಮ್ಮ ಗುಬ್ಬಿ ಕಂಪನಿಯವರು ಈ ಭಾಗದ ಎಲ್ಲ ಕಲಾವಿದರಿಗೆ, ಕಲಾಪೋಷಕರಿಗೆ, ವಿಶೇಷವಾಗಿ ಒಬ್ಬ ಶ್ರೇಷ್ಠ ನಟಿ ತಮ್ಮ ಜೀವನದುದ್ದಕ್ಕೂ ಸುಮಾರು ನಾಲ್ಕುನೂರು ಚಿತ್ರಗಳನ್ನ ಮಾಡಿದಂಥವ್ರು. ನ್ಯಾಷನಲ್ ಅವಾರ್ಡು ಮತ್ತು ಆರು ಬಾರಿ ಕರ್ನಾಟಕ ರಾಜ್ಯದ ಪ್ರಶಸ್ತಿಯನ್ನು ಪಡೆದಂಥವ್ರು ಮತ್ತು ಇಪ್ಪತ್ತಕ್ಕಿಂತ ಹೆಚ್ಚು ಈ ಅಕಾಡೆಮಿಯ ಪ್ರಶಸ್ತಿಯನ್ನು ವಿವಿಧ ಪಾತ್ರಗಳಿಗೆ ಅವರು ಪಡೆದಂಥವ್ರು. ಇವತ್ತು ಬಹಳಷ್ಟು ಪ್ರಸಿದ್ಧ ಸಿನಿಮೆಗಳು ಅವರು ಮಾಡಿ ಯಾವಾಗಲೂ ನಿರಂತರವಾಗಿ ನಮಗೆಲ್ಲ ಆಶ್ಚರ್ಯ ಆಯ್ತು. ಸಹೋದರಿ ಉಮಾಶ್ರೀ ಅವರಿಗೆ ಅರವತ್ತೆಂಟು ವರ್ಷ ಆಗಿದೆ.
ಈಗ ಅರವತ್ತೊಂಬತ್ತು ನಡೆದಿದೆ. ನಮ್ಗೆ ಆಶ್ಚರ್ಯ ಆಯ್ತು, ಅವರು ಯಾವ ರೀತಿಯಾಗಿ ಅವರ ಅಭಿನಯ ಮಾಡಿದ್ ನೋಡಿದ್ರೆ ನಿಜವಾಗಿ ಒಂದ ಕಲಾವಿದರು ಬಹಳಷ್ಟು. ಅವರು ಬರ್ತಕ್ಕಂಥ ಉದ್ದೇಶ ಕೇವಲ ಪ್ರೇಕ್ಷಕರಿಗಲ್ಲ, ಮುಂದೆ ಬರ್ತಕ್ಕಂಥ ಕಲಾವಂತರಿಗೂ ಕೂಡ ಅವರ ಮಾರ್ಗದರ್ಶನ ಕೊಡಬೇಕನ್ನೋ ವಿಚಾರದಲ್ಲಿ ಅವರು ಬಂದಿದ್ದಾರೆ. ಕಲೆ ಅನ್ನೋದು ಎಲ್ಲರಿಗೂ ಬರುವುದಿಲ್ಲ, ಮತ್ತು ಕಲಾವಂತರು ಕೂಡ ಯಾರು ಜೀವನದಲ್ಲಿ ಏನೂ ಸಾಧಿಸಿಲ್ಲ ಅಂತೇಳಿ ಅಂತೇನೆ ನಾನು. ಯಾರೂ ಶ್ರೀಮಂತರಾಗಿಲ್ಲ, ಆದ್ರೆ ಅದನ್ನೆಲ್ಲ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ನೀವೆಲ್ಲ ಪ್ರೇಕ್ಷಕರಿಗೆ ಬಂದಿದ್ದೀರಿ. ನಿಜವಾಗಿ ಅವ್ರು ನೀವೇ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ಆ ತಾಯಿ ಈಗ ಹೇಳಿದ್ರಲ್ಲ, ನಮ್ಮ ಸಚಿವೆ ಆಗಿದ್ರು, ಮಕ್ಕಳ ಕಲ್ಯಾಣ, ಮತ್ತು ಈಗ ಹಾಲಿ ಎಂ ಎಲ್ ಸಿಗಳಿದ್ದಾರೆ. ಮತ್ತು ಕೇವಲ ಅಷ್ಟೇ ಅಲ್ಲ, ನಮಗೆ ನಿಮಗೆ ಈಗ ಜಾತ್ರೆಯಲ್ಲಿ ಬಂದು ನಿಮಗೆ ಈ ಅವರ ಅಭಿನಯನ್ನ ತೋರಿಸ್ತಾ ಇರ್ಬೋದು, ಆದ್ರೆ ಚುನಾವಣೆಯಲ್ಲಿ ಅವ್ರ ಪಾತ್ರ ನಮ್ಮನ್ನ ಗೆಲ್ಲಿಸುವಲ್ಲಿ ಕೂಡ ಬಹಳಷ್ಟು ಇರ್ತೈತೆ ಅನ್ನೋ ಮಾತು ನಾವು ಇಲ್ಲಿ ಯಾರು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಬಹಳಷ್ಟು ಕಠಿಣ ವ್ಯವಸ್ಥೆಯಲ್ಲಿ ಎಡೆಬಿಡದೆ ಅವರು ಯಾವ್ದು ಅವರ ಕಾಯಕ ಇರ್ತೈತೆ ಆ ಕಾಯಕವನ್ನ ಬಹಳ ನಿಷ್ಠುರದಿಂದ ಮಾಡ್ತಕ್ಕಂಥ ಒಬ್ಬ ತಾಯಿ. ಅವ್ರಿಗೆ ಇನ್ನೂ ದೇವರು ಒಳ್ಳೇದ್ ಮಾಡ್ಲಿ, ಇನ್ನೂ ಅವರ ನಟನೆ ಮತ್ತು ಇಂಥ ಕಲಾಕಾರರಿಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡುವಂತ ಒಂದು ವ್ಯವಸ್ಥೆ ಆಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪಾಟೀಲ್ ಸರ್ಗೆ ಗೌರವವನ್ನ ಜೀವನಿ ರಾಜಣ್ಣ ಸಲ್ಲಿಸ್ತಾ ಇದ್ದಾರೆ. ಡಿ ಸಿ ಸಾಹೇಬ್ರ ಮಾತುಗಳು ಒಂದೆರಡು, ಸಿಇಒ ಸಾಹೇಬ್ರು, ಎಸ್ ಸಿ ಸಾಹೇಬ್ರು, ಅಪ್ಪಾಜಿಯವರು, ರಾಜು, ಶಾಸಕರು ಮಾತಾಡದೆ ಹೋದ್ರೆ ನನ್ಗೆ ಹೆಂಗೆ ಇರುತ್ತೆ?
ಇವತ್ತಿನ ಈ ವೇದಿಕೆ ಮೇಲೆ ನಟನೆಯನ್ನ ಮಾಡಿದಂತ ತಾಯಿ ಸ್ವರೂಪಿಣಿಯಾದಂತ ಉಮಾಶ್ರೀ ಮೇಡಮ್ ಅವರಲ್ಲಿ ಮೊದಲನೇದಾಗಿ ನಮಸ್ಕರಿಸಿ, ವೇದಿಕೆ ಮೇಲೆ ಇರುವಂತ ಎಲ್ಲ ಜನಮನರಿಗೆ ನಮಸ್ಕರಿಸಿ, ಅವ್ರ ಬಗ್ಗೆ ಒಂದೆರಡು ಮಾತಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ, ಈ ನಾಟಕವನ್ನ ನೋಡಿದಾಗ ಅವರ ವಯಸ್ಸನ್ನ ವಿಚಾರವಾಗಿ ಅಲ್ಲ, ಒಬ್ಬ ಮಹಿಳೆ ಏನೆಲ್ಲ ಸಾಧನೆ ಮಾಡಬಹುದು ಈ ಜಗತ್ತಾಗ ಅನ್ನೋದನ್ನ.
ಉಮಾಶ್ರೀ ಮೇಡಮ್ ಅವರಲ್ಲಿ ನೋಡ್ಬೋದು. ಎಷ್ಟೊಂದ್ ಜನ ಹಿಂಸೆ ಇರ್ತಾರೆ, ನಾವು ಮುಂದೆ ಹೋದ್ರೆ ಹೆಂಗ್ ಆಗುತ್ತ, ನಮ್ಮ ಮನ್ಯಾಗ ಬಿಡಂಗಿಲ್ಲ, ಇನ್ನೊಂದು ಇನ್ನೊಂದು ಅಂತೇಳಿ. ಅವ್ರ ಎರಡು ಈ ಪಾತ್ರದ ಮುಖಾಂತರ ಎರಡನ್ನ ಗಮನ ಹರಿಸ್ಬೋದು. ಒಂದು ಏನಪ್ಪಾ ಅಂತಂದ್ರ, ಅವರು ಈ ನಾಟಕ ಕೊಟ್ಟಂತ ಭಕ್ತಿಪೂರ್ವಕವಾದಂತ ಒಂದು ಪ- ಅದನ್ನ ದೇವ್ರ ತರ ಪೂಜೆ ಮಾಡಿ ಅದನ್ನ ಸ್ಮರಿಸೋದಾಗ್ಲಿ, ಅದನ್ನ ಪ್ರೀತಿಯಿಂದ ಕಾಣುವಂತ ಕೆಲಸ ಮಾಡಲ್ಲ, ಅದು ಅವ್ರನ್ನ ಈ ಮಟ್ಟಕ್ಕೆ ತಗೊಂಡ್ಬಂದೈತಿ. ಅದು ಎರಡನೇದಾಗಿ ನಾವು ಬಹಳ ಮುಖ್ಯವಾಗಿ ಗಮನ ಹರಿಸ್ಬೇಕಾಗಿದ್ದು ಏನಪ್ಪಾ ಅಂತಂದ್ರ, ಅವ್ರು ಎಷ್ಟು ಕೆಳಮಟ್ಟದಿಂದ ಶ್ರಮ ಪಟ್ಟು ಬಂದಿರ್ಬೇಕು ಮತ್ತು ಎಷ್ಟೆಲ್ಲ ಕೆಟ್ಟ ಪರಿಸ್ಥಿತಿ ಅಥವಾ ಚಲೋ ಪರಿಸ್ಥಿತಿಗಳನ್ನ ದಾಟಿ ಬಂದು ಇವತ್ತು ಇಡೀ ರಾಜ್ಯ ಅಷ್ಟಲ್ಲ, ರಾಷ್ಟ್ರ ಮಟ್ಟದ ತಮ್ಮ ಹೆಸರನ್ನ ಮಾಡ್ಯಾರಪ್ಪ ಅಂತಂದ್ರೆ ನಾವೆಲ್ಲರೂ ಅವ್ರಿಗೆ ಅಭಿನಂದನೆಯನ್ನು ತಿಳಿಸ್ಬೇಕು. ಅಷ್ಟು ಅವಕಾಶ ಸುಲಭಲ್ಲ. ಸಿಕ್ಕಾಗ ಅವಕಾಶಕ್ಕೆ ಬಹಳ ಗೌರವ ಮತ್ತು ಆ ಶ್ರಮ ಐತಲ್ಲ, ಅವೆರಡನ್ನೂ ಇವ್ರ ಮುಖಾಂತರ ನೋಡ್ಬೋದು ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಇನ್ನೂ ಒಳ್ಳೆ ರೀತಿಯಿಂದ ನಾವೆಲ್ಲರೂ ಇದನ್ನ ತಿಳ್ಕೋಬೇಕು, ಅವ್ರನ್ನ ನೋಡಿ ನಾವು ಪ್ರೇರಣೆ ಆಗ್ಬೇಕಂತ ಈ ಸಂದರ್ಭ ಹೇಳಿ ನನ್ನ ಮಾತು ವಿರಾಮ ಮಾಡ್ತೇನೆ. ನಮಸ್ಕಾರ.
ಶಾಸಕರಿಗೆ ರಾಜಣ್ಣ ಅವರು ಗೌರವ ಸೂಚನೆ ಮಾಡ್ತಾರೆ. ಈಗ ಅಪ್ಪಾಜಿ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಬೋದು.
ಎಲ್ಲರಿಗೂ.